ನಮ್ಮ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಹಣೆಗೆ ಕುಂಕುಮನೇ ಹಚ್ಕೋತಿರ್ಲಿಲ್ಲ. ತಲೆ ಮೇಲೆ ಯಾರು ಕೂಡ ಕೇಸರಿ ಪೇಟ ಕಟ್ಟ ತೆಗೆದು ಬಿಸಾಕೋರು. ಪಾಪ ಇದ್ದಕ್ಕಿದ್ದಂಗೆನೆ ಚಾಮುಂಡೇಶ್ವರಿ ಬಗ್ಗೆ ಭಕ್ತಿ ಬಂದಿದೆ. ಮೈಲಾರಕ್ಕೆ ಹೋಗಿ ಅಲ್ಲಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ನಾನು ಖಂಡಿತ ಟೀಕೆ ಮಾಡ್ತಿಲ್ಲ, ಇದನ್ನು ಸ್ವಾಗತ ಮಾಡ್ತೇನೆ. ಭಾರತದಲ್ಲಿರಂತ ಎಲ್ಲಾ ಹಿಂದೂಗಳು ಕೂಡ ಹಿಂದೂಗಳೇ, ದೇವ್ರ ಪೂಜೆ ಮಾಡಾರೆ, ಗೌರವ ಕೊಡಾರೆ. ಮನಸ್ಸಿನಲ್ಲಿರುತ್ತೆ ದೇವ್ರ ಭಕ್ತಿ. ನಾಟಕೀಯವಾಗಿ ಮುಸಲ್ಮಾನರ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಸುಮ್ಮನೆ ಟೋಪಿ ಹಾಕೊಳ್ಳೋದು, ಮುಸಲ್ಮಾನರ ಪರವಾಗಿ ಹೇಳಿಕೆಗಳು ಕೊಡೋದು, ಮುಸಲ್ಮಾನರ ಪರವಾಗಿ ಆದೇಶಗಳು ಹೊರಡಿಸೋದು, ಯಾಕೆ? ಕುರ್ಚಿಗೋಸ್ಕರ. ಬಹಳ ದಿನ ನಡೆಯಲ್ಲ ಈ ಬದುಕು. ಮುಂಚೆ ಹಿಂದೆ ದೇವೇಗೌಡರು ಮಾಡಿದ್ರು, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನ ಆಗಿ ಹುಟ್ಟುತ್ತೀನಿ ಅಂತ. ಮಾನ್ಯ ಸಿದ್ದರಾಮಯ್ಯನವರು ಪೂರ್ಣ ಮುಸಲ್ಮಾನರಿಗೇನೆ ಸರೆಂಡರ್ ಆಗ್ಬಿಟ್ಟಿದ್ರು. ಅವ್ರ ಸರ್ಕಾರ ಬಂದಿದ್ದೇನೆ ಮುಸಲ್ಮಾನರಿಂದ ತಂದು ಹೇಳಿಕೆಗಳು ಬಂದು. ಭಗವಂತನ ದಯದಿಂದ ಅವ್ರ ತೊಂದರೆಯಿಂದ ಹೊರಗೆ ಬರ್ಲಿ ಅಂತ ಮುಂಚೆನೆ ಹೇಳಿದ್ದೀನಿ. ಆ ದೇವರು ಅವ್ರು ಕಾಪಾಡ್ತಾ ಇದ್ದಾನೆ ಅಂತ ಅವ್ರು ಅನ್ಕೊಂಡಿದ್ದಾರೆ, ಕಾಪಾಡಬಹುದು, ನನ್ಗೆ ಗೊತ್ತಿಲ್ಲ. ಚಾಮುಂಡಿ ಹತ್ರ ಎರಡೆರಡು ಸರಿ ಹೋಗ್ಬಿಟ್ಟು ಬಂದಿದ್ದಾರೆ, ದೇವ್ರ ಗುಡ್ಡಕ್ಕೆ ಹೋಗ್ಯಾರೆ, ಮೈಲಾರಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬಂದಿದ್ದಾರೆ. ಆ ದೇವ್ರು ಅವ್ರನ್ನ ಕಾಪಾಡ್ಲಿ, ನಾನು ಬೇಡ ಅನ್ನಲ್ಲ. ಆದ್ರೆ ಕೃತಕತೆ ತೋರಿಸ್ತಿದ್ರಲ್ಲ ಮುಸಲ್ಮಾನರ ಸಂತೃಪ್ತಿ ಪಡಿಸೋದಕ್ಕೆ, ಇದು ನೀವು ಜಾತ್ಯತೀತ ಅಂತ ಹೇಳ್ಕೊಳಕ್ ನಿಮ್ಗೆ ಅಧಿಕಾರ ಇಲ್ಲ. ಸ್ಪಷ್ಟವಾಗಿ ಹೇಳಿ, ನಾನು ಹಿಂದೂ ಧಾರ್ಮಿಕ ವಿಚಾರದಲ್ಲಿ ದೇವ್ರು ನಂಬ್ತೇನೆ, ಹಾಗಾಗಿ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ, ಸಂತೋಷ. ಯಾರೋ ಹಣೆಗೆ ತಿಲ್ಕ ಇಟ್ರೆ ಟಿವಿನಲ್ಲಿ ಪೇಪರಲ್ಲಿ ಫೋಟೋ ಬರುತ್ತೆ ಅಂತ ಅನ್ಕೊಂಡು ಸರಿಸಿದ್ರೆ ಅವಾಗ ಯಾಕೆ ದೇವ್ರ ಬಗ್ಗೆ ನಿಮ್ಗೆ ಗೌರವ ಬರ್ಲಿಲ್ಲ? ಕೇಸರಿ ಪೇಟ ಕಟ್ತಿದ್ದಂಗನೆ ಮೈ ಮೇಲೆ ಹುಲಿ ಬಂದು ಅಂತ ಆಟ ಆಡ್ತಿದ್ರಿ. ಅವೆಲ್ಲ ನಾಟಕ.
ದೇವ್ರ ಮೇಲೆ ನಂಬಿಕೆ ಇದೆ ಅಂತ ಹೇಳಿದ್ದಾರೆ ಸರ್, ಇಲ್ಲ ಅಂತ ಇಲ್ಲ ಹೇಳಿಲ್ಲ.
ಮತ್ತೆ ಕುಂಕುಮ ಯಾಕೆ ಬೇಡ ಅಂದ್ರಿ, ಕೇಸರಿ ಯಾಕೆ ಬೇಡ ಅಂದ್ರಿ? ನಾಟಕ ಅದೇ ನಾನು ಹೇಳ್ತಿರೋದು. ನಾ ಅಲ್ಲೊಂದ್ಸರಿ ಅಲ್ಲೊಂಥರ ಇಲ್ಲೊಂಥರ ಬೇಡ. ಹಿಂದುತ್ವ ಸಿದ್ದರಾಮಯ್ಯನವ್ರ ಹತ್ರ ಇದೆ, ಹಿಂದುತ್ವ ದೇವೇಗೌಡರ ಕುಟುಂಬಕ್ಕೂ ಇದೆ, ಹಿಂದುತ್ವ ನಮ್ಮ ಎಲ್ಲ ನಾಯಕರಿಗೂ ಇದೆ, ಯಡಿಯೂರಪ್ಪ ಸೇರಿ ನಮ್ಮೆಲ್ರಿಗೂ ಇದೆ. ಬಹಿರಂಗ ಹೇಳ್ಕಡೆ ಯಾಕೆ ನಾಟಕ ಮಾಡ್ತೀರಿ? ಕೃಷ್ಣನ ಮಠಕ್ಕೆ ಹೋಗಲ್ಲ, ಯಾಕೆ ಹೋಗಲ್ಲ ಉಡುಪಿಗೆ? ನಾನು ಅದಕ್ಕೆ ಹೇಳ್ತೀನಲ್ಲ, ಈ ನಾಟಕಗಳಿದೆಯಲ್ಲ, ಇದು ಸಂಕಟ ಬಂದಾಗ ವೆಂಕಟರಮಣ ಆಗ್ಬಾರ್ದು. ನಾನು ಅದಕ್ಕೋಸ್ಕರ ಹೇಳಿದೆ, ಹಿಂದುತ್ವ ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ, ದೈವ ಭಕ್ತಿ ಇದ್ದೇ ಇದೆ. ಕಾಂಗ್ರೆಸ್, ಬಿಜೆಪಿ, JDS ಅಷ್ಟೇ ಅಲ್ಲ. ಅದೇ ಪ್ರಕಾರ ನಾನು ಮುಸಲ್ಮಾನರಿಗೆ ತೊಂದರೆ ಕೊಡಿ ಅಂತ ಹೇಳಲ್ಲ.
ಉದಾಹರಣೆಗೆ ಅವರು ಪ್ರಿನ್ಸಿಪಾಲ್ರು ಅಲ್ಲ, ಕುಂದಾಪುರ ರಾಧಾಕೃಷ್ಣ ಅವರಿಗೆ ಸರ್ಕಾರವೇ ಘೋಷಣೆ ಮಾಡ್ತು ಪ್ರಶಸ್ತಿನ ಪ್ರಿನ್ಸಿಪಾಲ್ರಿಗೆ. ಯಾರೋ SDPI leader ಹೇಳ್ತಾನಂತೆ, ಹಿಜಾಬ್ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಹಿಜಾಬ್ ಹಾಕೊಂಡು ಒಳಗಡೆ ಬಿಡ್ಲಿಲ್ಲ, ಅದಕ್ಕೋಸ್ಕರ ಪ್ರಶಸ್ತಿ ಕೊಟ್ಟಿದ್ದು ತಪ್ಪು, ಅವ್ರು ಕೋಮುವಾದಿ ಅಂತ SDPIನವ್ರು ಹೇಳಿದ ತಕ್ಷಣ ನಮ್ಮ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನಾವು ರದ್ದು ಮಾಡಿಲ್ಲ, ಸ್ಟೇ ಮಾಡಿದ್ದೀವಿ. ಏನಂತ ಕರಿಬೇಕು ಇದನ್ನ? ಇದು ಕೃತಕತೆ ಅಂತ ಹೇಳಕ್ ಬರಲ್ವಾ? ಹೇಳ್ತಾ ಅನ್ಸತ್ತೋ ಇಲ್ವಾ? ಹಿಂದುತ್ವದ ಬಗ್ಗೆ, ಮುಸಲ್ಮಾನರ ಬಗ್ಗೆ ಯಾರು ಹಿಂಗ್ ಮಾಡಿದ್ರಿ ಏನ್ ಮಾಡ್ತಿದ್ರಿ? ಇಡೀ ರಾಜ್ಯದಲ್ಲಿ ಮುಸಲ್ಮಾನರು ಎದ್ದು ಕೂತ್ಕೋತಿದ್ರು. ಇನ್ನು ಏನಾಗಿಲ್ಲ. ಸಿದ್ದರಾಮಯ್ಯನವರು ಅರೆಸ್ಟ್ ಮಾಡಿದ್ರೆ ಬಾಂಗ್ಲಾದಂಗ್ ಮಾಡ್ಬೇಕಾಗತ್ತೆ, ದಂಗೆ ಹೇಳ್ಬೇಕಾಗತ್ತೆ. ಕಾಂಗ್ರೆಸ್ MLC Ivan D'Souza ಏನ್ ತಗೊಂಡ್ರೆ ಅವ್ರ ಮೇಲೆ ಕ್ರಮ? ಅದಕ್ಕೋಸ್ಕರ ನಾನು ಮೊನ್ನೆ ಸಚಿವ ಮಧು ಬಂಗಾರಪ್ಪನವ್ರು ಹೇಳಿ ಸಂತೋಷ, ನಾವು ರದ್ದು ಮಾಡಿಲ್ಲ, ಸ್ಟೇ ಮಾಡಿದ್ದೀವಿ ಅಂತ. ಮೊದಲು ಇದೇ ತಪ್ಪು, ಸ್ಟೇ ಮಾಡಿದ್ದೇ ತಪ್ಪು. ತಕ್ಷಣ ಅವರಿಗೆ ನೀವು ಗೌರವ ಕೊಡೋ ರೀತಿಯಲ್ಲಿ ಅವ್ರಿಗೇನು ಪ್ರಶಸ್ತಿ ಘೋಷಣೆ ಮಾಡಿದ್ರೋ ಆ ಪ್ರಶಸ್ತಿನ ದಯವಿಟ್ಟು ಕೊಡಿ. ಇನ್ನು ಗಣಪತಿ ಹಬ್ಬದಲ್ಲಿ ಪ್ರಸಾದ ಕೊಡಬೇಕಾದ್ರೆ ಇವ್ರು ಯಾವುದೋ ಒಂದು ಸಂಸ್ಥೆ ನೋಡಿಕೊಂಡು ಆ ಫುಡ್ ಡಿಪಾರ್ಟ್ಮೆಂಟ್ ಚೆಕ್ ಮಾಡಿ ಪ್ರಸಾದ ಕೊಡ್ಬೇಕಂತೆ. ಹೋಗ್ಬರಪ್ಪ, ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಗಣಪತಿ ಇಡ್ತಿದ್ದಾರೆ, ಎಲ್ಲ ಕಡೆ ಅನ್ನ ಸಂತರ್ಪಣೆ ಮಾಡ್ತಿದ್ದಾರೆ. ಇವ್ರ ಕಾಮನ್ ಸೆನ್ಸ್ ಇದೆ ಏನ್ರಿ? ಈ ಸರ್ಕಾರ ಜ್ಞಾನವೇ ಇಲ್ಲ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.